ಲೇ ಗೌರಿ, ಈ ಥರ ಕೆಲಸ ಮಾಡ್ತೀರಿ, ಹಿಂಗೆ ನೋಡ್ಕೊಂಡು ನಿಂತಿದ್ಯಾ?
ಅಯ್ಯೋ, ಸುಮ್ಮನೆ ಏನು ಹಿಂಗೆ ಹಿಂದಿಂದು ಜ್ಞಾಪಕ ಬಂತು, ಅದಕ್ಕೆ ನೋಡ್ಕೊಂಡು ನಿಂತ್ಕೊಂಬಿಟ್ಟೆ.
ಏನೋ ಜ್ಞಾಪಕ ಬಂದಿತ್ತು?
ನೀವು ಅಂಬುಜಮ್ಮನ ಮದುವೆ ಆದ್ರೂ ನನ್ನ ಮೇಲೆ ಪ್ರೀತಿ ಕಮ್ಮಿ ಮಾಡಿಲ್ಲಲ್ಲ. ಯಾವಾಗಲೂ ಬರೋ ಹೋಗು ಬ್ಯಾಗುಗಳು ಬ್ಯಾಗುಗಳು ಹೊತ್ಕೊಂಬರ್ತಾ ಇದ್ರಲ್ಲ, ಅದನ್ನು ನೆನ್ಸ್ಕೊಂಡ್ರೆ ಇವಾಗೂ ನನ್ನ ಕಣ್ಣಾಗ ನೀರು ಬರ್ತೈತೆ.
ಅಯ್ಯೋ ದಟ್ಟಿ, ಅಂಬುಜಿ ಸಂದಾಗ ನೀನಿರಬೇಕು ಅಂತ ಆಸೆ ಪಟ್ಟು ನಾನು ಏನು ಮಾಡೋದು? ನಮ್ಮ ಅಪ್ಪನೂ ನಮ್ಮ ಚಿಕ್ಕಮ್ಮನೂ ಹಂಗೆ ಮಾಡಿಬಿಟ್ರು, ಏನು ಮಾಡೋಕ್ಕಾಗಲ್ಲ. ಇವತ್ತು ನಿಂಗೆ ಏನಾದರೂ ಕಮ್ಮಿ ಮಾಡಿದ್ದೀನಾ ಹೇಳು? ಏನಾರ ಕಮ್ಮಿ ಮಾಡಿದ್ದೀನಾ? ಆವಾಗ ಹೆಂಗೆ ನೋಡ್ಕೊತಾ ಇದ್ದೀನೋ ಇವಾಗ ಹಂಗೆ ನೋಡ್ಕೊತಾ ಇದ್ದೀನಿ ತಾನೆ?
ನೀನೇ ಬಂಗಾರ ಕಾಸುಗಳೆಲ್ಲ ಮುಚ್ಚಿಕ್ಬಿಟ್ಟು ರುದ್ರನ್ಕ ನಿಧಿ ಸಿಕ್ತು ಅಂತ ಹೇಳ್ಬಿಟ್ಟು ಸುಳ್ಳು ಮಾತು ಹಬ್ಬಿಸ್ಬಿಟ್ಟಲ್ಲ ನೀನು. ಹಾಂ,
ಸುಮ್ಮನೆ ಇರಬೇಕು. ಆಗೋಗಿರೋ ವಿಷಯನೆಲ್ಲ ಇವಾಗ ಯಾಕೆ ಮಾತಾಡೋದು? ಹಾಂ, ಅವರು ನನ್ನ ಮಕ್ಕಳೇ ಆಯಿತಾ, ಅವರು ಚೆನ್ನಾಗಿರಬೇಕು.
ಅವ್ನು ನಿಜನೇ ಅನ್ಕೊಂಡಿದ್ನು ಒಂದೆರಡು ದಿವಸ, ನಮ್ಗೆ ನಿಧಿ ಸಿಕ್ಕದೆ ಅಂತ ಅನ್ಕೊಂಡಿದ್ನು. ಆಮೇಲೆ ಆಮೇಲೆ ತಿಳಿತು ನೋಡು ನಿನ್ನ ಬುದ್ಧಿ ಎಂಥದ್ದು ಅಂತ. ಹಾಂ,
ಹೆಂಗೋ ನನ್ನ ಮಕ್ಕಳು ಮುಂಚೆ ನನ್ನ ದ್ವೇಷಿಸ್ತಾ ಇದ್ರು, ಇವಾಗ ಪ್ರೀತಿಸ್ತಾರಾ? ಅಷ್ಟೇ ಸಾಕು ನಂಗೆ.
ಅಯ್ಯೋ ಪ್ರೀತಿಸೋದೇನೋ, ನೀನು ಬಂದು ಅಲ್ಲಿರೋದಕ್ಕೆ ಅವ್ರಿಗೆ ಸಂತೋಷನೇ ಸಂತೋಷ. ಯಾವ ಜನ್ಮದ ಪುಣ್ಯನೋ ಏನೋ ನಿನ್ನಂಥ ಗಂಡನ ಪಡಿಯಕ್ಕ.
ಓ ಏನಮ್ಮ ಇವತ್ತು ಇಷ್ಟೊಂದು ಹೊಗಳ್ತಾ ಇದೀಯಾ?
ಏನೋ ಹೋಗಲ್ಬೇಕು ಅನಿಸ್ತು, ಅದಕ್ಕೆ ಹೋಗಲ್ತಾ ಇದ್ದೀನಪ್ಪ.
ವಾ ಏನಂಬುಜಿ?
ಏನು ದ್ರಾಕ್ಷಿ ಅಂಗಡಿಗಳು ಕಟ್ ಮಾಡ್ತಾ ಇದ್ದೀರಾ ಇಲ್ಲ ಇನ್ನೇನು ಮಾಡ್ತಾ ಇದ್ದೀರಾ?
ಅಯ್ಯೋ ಏನೋ ಹಿಂಗೆ ಕಷ್ಟ ಸುಖ ಮಾತಾಡ್ತಾ ಇದ್ದೀನಿ.
ನಡಿ ಮನ್ಕ, ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಆಯ್ತು.
ಹೋಗು ಹೋಗು, ನಿನ್ನ ತೋಟದಾಗ ನೀನು ಕೆಲಸ ಮಾಡೋಗು, ನಮ್ಮ ತೋಟದಾಗ ನಾವು ಕೆಲಸ ಮಾಡ್ತಾ ಇದ್ದೀರಿ. ಏನೇನೋ ಮಾತಾಡ್ಕೊಂತೀರಿ ಇವಾಗ, ನಿಂಗೇನು ಬಾಧೆ?
ಬಾ ಬಾ, ಇಲ್ಲಿ ಕಟ್ ಮಾಡೋಣ ಬಾ.
ಬನ್ನಿ ಬನ್ನಿ.
ಏನೋ ಅವಳ ಪಕ್ಕದಾಗ ನಿಂತ್ಕೊಂಡು ಪಿಚ್ ಪಿಚ ಗುಚ್ ಪಿಚ ಅಂತ ಇರೋದು?
ಅಯ್ಯೋ ನನ್ನ ಏನ್ರ ಪಕ್ಕದಾಗ ನಾನು ನಿಂತ್ಕೊಂಡಿದ್ದೀನಿ, ಇವಾಗ ನಿಂಗೇನು ಬಾಧೆ?
ಯಾಕ ನಾನೇನು ಬಟ್ಟೆಗೆ ಗಂಟು ಮುಟ್ಟೆ ಇಟ್ಕೊಂಡು ಓಡ್ ಬಂದೋಳ? ಕಂಕ್ಲೆ ಇಟ್ಕೊಂಡು ಬಟ್ಟೆಗಿನ
ಏ ಇವಾಗ ಏನು ಹೇಳು, ಏನು ಹೇಳಿ ಬಂದಿರೋದು ನೀನು?
ಕಾರುಣ್ಯಕ ಹೊಸ್ಕೆ ಹಾಕ್ಬೇಕು, ಬಾ ಮನೆಕ.
ಇಲ್ಲ ಇಲ್ಲ, ಮನೆಗೆ ಅವನಲ್ಲ ಶಿಕ್ಕೇಶ್ವಾನ ರಾಮು, ಅವನ ಕೆಲ ಒಪ್ಸಿದ್ದೀನಿ.
ಅವನ ಮೇಲೆ ಬಂದು ಸಾಧಿಸ್ತೀಯ ನೀನು? ಬಂದ?
ಹ್ಞೂ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ.
ಹೋಗು ನೋಡೋಣ, ಹೋಗು ಬಾ.
ಬಂದೆ ಬಂದೆ. ಇಲ್ಲ ಇದ್ಯಾಕೆ ದಾರಿ ಕಟ್ಟುವಾಗ ಹಿಂಗೆ ನಿಂತಿದ್ಯಾ?
ಹೋಗು ನೋಡೋಣ, ಅದಂಗೆ ಗೊತ್ತೀವ? ನಾನು ಬರ್ದಿದ್ರೆ ಇನ್ನೂ ಏನೇನಾಗುತ್ತಾ?
ವಾ ಸಾಧ್ಯವಿಲ್ಲ ನಿಂದು. ಅದೇನೋ ಹೇಳ್ತಾರಲ್ಲ, ಕಟ್ಕೊಂಡಿರೋ ಎಂಟ್ರ ಜೊತೆಗಿರ್ತೀನಿ, ಇನ್ಯಾರ ಜೊತೆಗಿರ್ಬೇಕು ನಾನು?
ನನ್ನ ಜೊತೆಗಿರು, ಯಾರು ಬೇಡ ಅಂತಂದ್ರೆ ನಡಿ ನೀನು.
ಏಯ್ ನನ್ಗನಿಗೆ ಯಾವುದೇ ಸಂಬಂಧ ಇಲ್ಲ, ಓದ್ತಾ ಇರ್ಬೇಕು ನೀನು.
ಬಾ, ಅದಂಗೆ ಗೊತ್ತೀವ, ಹೋಗು, ನಾನು ನೋಡೇ ಬರ್ತೀನಿ.
ಯಾವಲ್ವಾ? ಏ ಇವಾಗ ಯಾಕೆ ನೀನು ಹಿಂಗೆ ಅಡ್ಡ ನಿಂತಿರೋದು? ಹಾಂ
ಮೊಮ್ಮಗಳ್ಕ ಕಾರ್ಯ ಮಾಡಬೇಕು ನಡಿ. ನೀನು ಅವಳು ಎಷ್ಟು ನೋವು ತಿಂತಾಳೆ ಸರಸ್ವತಿ.
ನೋಡು, ನನಗೆ ಆ ಮನೆಗೆ ಬರೋಕ್ಕೆ ಇಷ್ಟ ಇಲ್ಲ. ನೀನು ಹಿಂಗೆ ಪದೇ ಪದೇ ಬಂದು ನಂಗೆ ತೊಂದರೆ ಕೊಡ್ತಾಯಿದ್ರೆ ನಾನು ಊರು ಬಿಟ್ಟೆ ಹೊರಟೋಗ್ತೀನಿ.
ಏನು ಮಾತಂತ ಮಾತಾಡ್ತಾ ಇದೀಯಪ್ಪ?
ಅಲ್ಲ, ನಾನು ನೆಮ್ಮದಿಯಾಗಿರೋಕ್ಕೆ ಇವ್ರು ಬಿಡೋಂಗಿಲ್ಲ. ನೀನು ಅದೇ ಕೆಲಸ ಮಾಡ್ಬೇಕು ನಾನು.
ನೀನು ಆ ಮನೆಗೆ ಬರ್ದಿರೋಂಥ ತಪ್ಪು ನಾವೆಲ್ಲ ಏನು ಮಾಡಿದಿರಿ ಹೇಳು.
ನನ್ನ ತಲೆಗೆ ಸಾಕು ಎರಡು ಮದುವೆ ಅಂತ ನಾನು ನಿರ್ಧಾರ ಮಾಡಿದ್ನಿ. ದೊಡ್ಡವನು ಯಾಕಂತ ತಪ್ಪು ಮಾಡಿದ್ನೋ, ಯಾಕಂತ ತಪ್ಪು ಮಾಡಿದ್ನೇಳು?
ನೋಡು, ಆಗಿದ್ದಾಗೋಯ್ತು, ಬಿಟ್ಬಿಡು. ಅವನ ಹಣೆನಾಗ ಎರಡು ಮದುವೆ ಅಂತ ಬರ್ದಿತ್ತೋ ಏನೋ, ಆಗೋಯ್ತು, ಆಗಿದ್ದಾಗೋಯ್ತು. ಅದೊಂದು ಕಾರ್ಯ ಒಂದು ಮಾಡ್ಕೊಟ್ಬಿಡು ಸಾಕು ನಮ್ಕ. ಇನ್ನು ಅವಳು ನೋವು ತಿಂತಾಳೆ, ನೀನು ಬರಿಲ್ಲ ಅಂತಂದ್ರೆ ನೋವು ತಿನ್ನಲ್ಲ ಅವಳು.
ನೋಡೋ, ನಾನು ಎಲ್ಲಿದ್ದರೂ ನನ್ನ ಮೊಮ್ಮಗಳಿಗೆ ನನ್ನ ಆಶೀರ್ವಾದ ಸಿಕ್ಕೇ ಸಿಗ್ತದೆ, ಆಯಿತಾ? ನೀವೇನಾದರೂ ಮಾಡಿರಿ, ನಾನೇನು ಕೇಳಲ್ಲ. ನನ್ನ ಪಾಡಕ್ಕೆ ನಾನು ಬಿಟ್ಬಿಡು. ನೀನು ಹಿಂಗೆ ಹಿಂಸೆ ಕೊಡ್ತಾಯಿದ್ರೆ ನಾನು ಯಾರಿಗೂ ಕಾಣ್ದಿದ್ದಂಗೆ ಹೊರಟೋತೀನಿ.
ಮವ, ಮವ, ನಂದು ತಪ್ಪಾಯ್ತು ಮವ, ನನ್ನನ್ನು ಕ್ಷಮಿಸ್ಬಿಡು ಮವ. ಮವ, ಬೇಕು ಅಂತ ಮಾಡಿಲ್ಲ ಮವ, ಏನೋ ಆಗೋಯ್ತು ಮವ, ನನ್ನನ್ನು ಕ್ಷಮಿಸ್ಬಿಡು ಮವ. ನೋಡು, ಅವಳು ಬಂದವಳೆ ನೋಡು, ಪಾಪ ಕೇಳ್ತಾವಳೆ.
ಯಾರು ಬರಲಿ ಯಾರು ಬಿಡಲಿ, ನನಗೆ ಅವಶ್ಯಕತೆ ಇಲ್ಲ. ಏ ಗೌರಿ, ನಾನು ಮನೆಗೆ ಹೋಗ್ತೀನಿ.
ಏಕ?
ನಾನು ಮನೆಗೆ ಹೋಗ್ಬೇಕು.
ಇನ್ನಾರು ವರ್ಷ ತಿರುವ.
ಇಲ್ಲ, ಹೋಗ್ಬೇಕು ನಾನು.
ಅತ್ತೆ, ಅತ್ತೆ, ನಾನು ನಮ್ಮ ಮನೆಗೆ ಹೊರಟೋತೀನತ್ತೆ, ನನ್ನ ತವ್ರ ಮನೆಗೆ ಹೊರಟೋತೀನಿ. ಏನೋ ನನ್ನ ಕೈಲಾದ ಕೆಲಸ ಮಾಡ್ಕೊಂಡು ಅವ್ರ ಮನೆಗೆ ಜೀತ್ ತಳಂಗಿದ್ದು ಹೋಗ್ತೀನಿ. ನನ್ನಿಂದ ಒಬ್ರಿಗೆ ನೋವಾಗೋದು ಇಷ್ಟ ಇಲ್ಲ ಅತ್ತೆ. ಮಾವನ್ಗೆ ಎಷ್ಟು ನೋವಾಗಿದ್ರೆ ಮಾವನ ಮನೆಗೆ ಬರಲ್ಲ ಅಂತ ಹೇಳ್ತಾವನತ್ತೆ. ನನ್ನಿಂದ ಯಾರಿಗೂ ತೊಂದರೆ ಆಗ್ಕೊಡ್ದತ್ತೆ. ಏಯ್, ಏನೋ ಕೋಪ್ತಾಗವನ, ಸುಮ್ಮನೆ ಇರು. ಸರತನ್, ಸುಮ್ಮನೆ ಇರು. ಗೀತಾ, ಸುಮ್ಮನೆ ಇರಮ್ಮ, ಸುಮ್ಮನೆ ಇರು. ಒಂದೆರಡು ದಿವಸ ಎಲ್ಲ ಸರೋತೈತೆ. ನೀನೇನು ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರಮ್ಮ. ಒಂದೆರಡು ದಿವಸ ಎಲ್ಲ ಸರೋತದಮ್ಮ. ಏನು ಮಾಡೋಕ್ಕಾಗಲ್ಲ, ಟೈಮ್ ಅವನಣ್ಣನಾಗ ಎರಡನೇ ಮದುವೆ ಆಗೋದು ಬರ್ತಿತ್ತೇನೋ. ಈ ಅಪ್ಪನು ಊರಾಗಿನ ಜನ ಏನು ಅನ್ಕೊಂತಾರೋ ಎತ್ತೋ ಅಂತ ಬೇಜಾರು ಪಡ್ತಾವನ ಅಷ್ಟೇ. ನನ್ನಿಂದ ಮಾವನ್ಗೆ ಯಾಕೆ ಬೇಜಾರತ್ತೆ? ನಾನು ಮನೆ ಬಿಟ್ಟು ಹೊರಟೋತೀನತ್ತೆ. ಅಯ್ಯೋ, ಹಂಗೆಲ್ಲ ನಾ ಮಾಡಿದ್ದೆ ಹೊರಟೋಗ್ಬಿಟ್ಟೆ. ಇನ್ನು ಅದೊಂದು ಕೊರಗಿಕ್ಕೊಂಬಿಡ್ತಾನೆ ಅಷ್ಟೇ. ಇನ್ನು ಒಂದು ಕಾಲ ಬರೋವರೆಗೂ ಸುಮ್ಮನೆ ಇದ್ಬಿಡು, ತನ್ನಷ್ಟು ತಾನೇ ಬರ್ತಾನೆ. ಯಾಕಂದ್ರೆ ಆ ಮನೆ ಅಂತಂದ್ರೆ ಪ್ರಾಣ. ಅವ್ರ ಅಪ್ಪನೂ ಅವ್ರ ಅಮ್ಮನ ಇದ್ದಿದ್ದ ಮನೆ ಅಂತ ಆ ಮನೆ ಮೇಲೆ ಪ್ರಾಣ ಇಟ್ಕೊಂಡವನೇ ಬರ್ತಾನೆ. ನಿನ್ನ ಪಾಡಕ್ಕೆ ನೀನು ಸುಮ್ಮನೆ ಇದ್ಬಿಡು. ಅಲ್ಲೇ ಕಳ್ಸಕ್ಕಾಗಲ್ಲ ಗೀತೆಯ? ಏನು ಬಂದವನೆ ಅಂತ ಮನೆಗೆ ಇಟ್ಕೊಂಡಿದ್ ಬಿಡದಾ? ಕಳ್ಸಕ್ಕಾಗಲ್ಲ? ನಾನು ಕತ್ತಿಡ್ದು ಹಾಸ್ಕಿನಿಟ್ಲ ಅಪ್ಪನ್ನ, ನೀನು ಹೋಗಪ್ಪ ನೀನು ಹೋಗಪ್ಪ ಅಂತ. ನೀನು ಹಂಗೇನ ಮಾಡಿದ್ರೆ ಊರು ಬಿಟ್ಟು ಎತ್ತನ ಹೋಗ್ಲಿ, ಅವಾಗ ಲಬ್ ಲಬ ಅಂತ ಬಾಯ್ ಬಡ್ಕೊಬೇಕು ಅಷ್ಟೇ. ಇನ್ನ ಏನೋ ಅಪರೂಪಕ್ಕೆ ಮನೆಗೆ ಬಂದ್ಬಿಟ್ಟವನಂತ ಇದೇ ಒಂದು ಸದ್ರ ಅಂತ ಅಮ್ಮನು ಮಕ್ಕಳು ಅಬ್ಬಬ್ಬಬ್ಬ ಸಾಧ್ವಿಲ್ಲ ಮೆರಿತಾವ್ರ ಹಂಗೆ.
ಏಯ್ ಬಾ ನೀನಿಲ್ಲ, ಬಾಯ್ಲೆ.
ಅತ್ತೆ, ನೀವು ಅದು ಏನಾದ್ರು ಹೇಳಿ ಕಳ್ಸ್ಕೊಟ್ರತ್ತೆ ಮನೆಕ. ಅಯ್ಯೋ ಗೀತಾ, ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ ಗೀತಾ. ಹಾಂ, ನೀನು ಎಳೆ ಮಗುನ ಅವ್ನ ಬುದ್ಧಿ ಹೇಳಿ ಕಳ್ಸೋಕ್ಕೆ? ಅಳ್ಬೇಡ ಹೋಗು. ಯಾಕ ಹಸಿರು ತೋಟದಾಗ ಅಳ್ತೀಯ? ಹೋಗು, ಅಳ್ಕೂಡ್ತಂಗೆಲ್ಲನೂ. ಬೆಳೆ ಇಕ್ಕಿರೋ ತೋಟದಾಗೆ ಒಳ್ಳೇದಾಗಲ್ಲ. ಲಕ್ಷ್ಮಿ ಇದ್ದಂಗೆ ವ್ಯವಸಾಯ ನಮ್ಮ ತುಂಬಿರೋ ತೋಟದಾಗ ಹಂಗೆಲ್ಲ ಕಣ್ಣೀರು ಹಾಕ್ಕೊಡ್ದು. ಸರಿ ಅತ್ತೆ, ಆಯಿತು. ಊರ್ಕೋತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅದೆಲ್ಲ ಬಿಟ್ಬಿಡು. ನೆಮ್ಮದಿಯಾಗಿ ನಿನ್ನ ಪಾಡಕ್ಕೆ ನೀನಿರು. ಯಾವ ಟೈಮ್ಗೆ ಏನೇನಾಗಬೇಕು ಅದೆಲ್ಲ ಆಗ್ತದೆ. ಸುಮ್ಮನೆ ಮಚ್ಚು ಕತ್ತಿ ಎತ್ಕೊಂಡ್ರೆ ಯಾವ ಕೆಲಸನೂ ಆಗಲ್ಲ. ಪ್ರೀತಿಯಿಂದನೇ ಎಲ್ಲ ಗೆಲ್ಲಬೇಕು. ಅಯ್ಯೋ ಯಮ್ಮನ ಪ್ರೀತಿಯಿಂದ ಗೆಲ್ಲಿ ನಡಿಯ ನೀನು, ಆ ಗೆಲ್ಲಿಲಿ ನಡೀತದೆ. ಗುಂಡು ಗುಂಡುಗ ಟಮಾಟ ಹಣ್ಣು ಇದ್ದಂಗೆ ಅವಳೆ ಪಾಪ ನಡೀತದೆ, ನಡೆಸಲ್ ನಡಿ. ನಾನು ನೀನು ಏನು ನಡೆಸ್ತೀರ? ಹ್ಞೂ, ನಾವೆಲ್ಲ ಬಡಕ್ಲೋರು. ಗುಂಡು ಗುಂಡುಗ ಟಮಾಟ ಹಣ್ಣು ಇದ್ದಂಗೆ ಅವಳೆಲ್ಲ ನಡೆಸ್ತಲ್ ನಡಿ. ಇವಳು ಯಾವಾಗ ನೋಡು ಗುಂಡು ಗುಂಡುಗ ಟಮಾಟ ಹಣ್ಣು ಇದ್ದಂಗೆ ಅವಳೆ, ಟಮಾಟ ಹಣ್ಣು ಇದ್ದಂಗೆ ಅವಳೆ ಅಂತೇಳಲ್ಲ ಇವಳು. ಇವಾಗ ಯಾತ್ರದ್ದು ಅಜ್ಜಿ ಮುಗುಳು ಬಂದವಂತಲ್ಲ, ಅಜ್ಜಿ ಮುಖನ ಹೋಗಿ ಸಣ್ಣಗನ ತಿಂತಡಿ. ಈ ಸುಪ್ನಾತಿ ಕೈಗೇನು ಯಾವಾಗಲೂ ಅನ್ಸ್ಕೊಳೋದು ನಾನು? ಹಾಂ, ಅವ್ನ ರೋಗನ್ ಕೇಳ್ತೀನಿ ತಡಿ. ಆ ಜಿಮ್ಮಾಗ ಕರ್ಕೊಂಡೋಗಿ ನಾನು ಮಾತಾಡ್ಸಂತ ಜಿಮ್ಕನ ಓದ್ತೀನಿ. ಇವಳ ಕೈಗೆ ಏನು ಅನ್ಸ್ಕೊಳೋದು? ತಿನ್ನೋದು ನೋಡಿದ್ರೆ ಅಷ್ಟಾಗಿ ಇರ್ತೀನಿ, ಮೈ ಬಂದಿರುತ್ತೆ, ನಾನೇನು ಮಾಡೋಕ್ಕಾಗ್ತದೆ? ಇರು, ನಾಳೆಯಿಂದ ಜಿಮ್ಕನ ಓದ್ತೀನಿ. ತೋಟದಾಗ ಕೆಲಸ ಮಾಡಿದ್ರೆ ಸಣ್ಣ ಆಗ್ತೀನಿ ಅಂತ ನಾನು ಅನ್ಕೊಂಡ್ರೆ ಸಣ್ಣನೇ ಹಾಕಿಲ್ಲ. ಜಿಮ್ಗೆ ಓದ್ತೀನಿ ಬಿಡು. ಹ್ಞೂ, ಹಂಗಾನ ಸಣ್ಣ ಆಗ್ತೀನಿ ನೋಡೋಣ.
ಹ್ಞೂ, ಅದೊಂದು ಬಾಕಿ ಇತ್ತು.
ಮತ್ತೆ ಇನ್ನೇನು, ಅವಳು ಯಾವಾಗ ನೋಡು ಹಂಗನ್ನೋದು ನನ್ನನ್ನು ಡುಮ್ಮಿ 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 ಅಂತ. ಯಾಕನ್ಬೇಕು? ನಾಳೆಯಿಂದ ಜಿಮ್ಗೆ ಹೋಗ್ತೀನಿ ತಡಿ ನಾನು.
ಹ್ಞೂ, ಹೋಗು ಹೋಗು.
ಹ್ಞೂ, ಓದ್ತೀನಿ ಜಿಮ್ಕ, ನಾಳೆ ಹೋಗಿ ಸೇರ್ಕೊಂತೀನಿ. ಇವಳ ಕೈಗೆ ನೆನ್ಸ್ಕೊಳೋದು ನಾನು ಯಾವಾಗಲೂ ಡುಮ್ಮಿ ಡುಮ್ಮಿ ಅಂತ. ಇವಳೇನು ಮಾಡಿರ್ತಾಳ ತಿಂದ್ಬಿಟ್ಟು ಡುಮ್ಗಾಗಕ್ಕ? ಓಹೋ, ಜಿಮ್ಗೆ ಹೋದ್ರೆ ಸಣ್ಣಗಾಗ್ತೀನಿ. ಹ್ಞೂ, ನಾನಿರೋ ಅಂದ ಚಂದಕ್ಕ ಸಣ್ಣಗಾಗ್ಬಿಟ್ರೆ ಹೆಂಗಿರ್ತೀನೋ, ಪಿಕ್ಚರ್ ಆಕ್ಟ್ರೆಸ್ಗಳಿದ್ದಂಗೆ ಇರ್ತೀನಿ.
ಅಯ್ಯೋ ಭಗವಂತ, ನೀನೇ ಕಾಪಾಡ್ಬೇಕಪ್ಪ.
ನೀನು ಬಾಯಿ ಮುಚ್ಕೊಂಡಿರುವ.
ಅಯ್ಯ, ಇದ್ದೀನಮ್ಮ ಬಾಯಿ ಮುಚ್ಕೊಂಡು. ಜಿಮ್ಗೆ ಏನಕ್ಕೆ ಹೋಗೋದು? ಗುಂಡು ಗುಂಡ್ಗ ನೋಡೋಕೆ ಚೆನ್ನಾಗೇ ಇದೆಯಲ್ಲ.
ಅವಳು ಅಂದಂಗೆಲ್ಲ ಅನ್ಸ್ಕೊಳಕ್ ನಂಗೇನು ಕೆಲಸನ? ನಾನು ನಾಳೆಯಿಂದ ಜಿಮ್ಗೆ ಹೋಗ್ತೀನಿ ಬಿಡು ನಾನು.
ಹ್ಞೂ ಸರಮ್ಮ, ಆಯಿತು. ಹ್ಞೂ, ಹೋಗು ಹೋಗು.
ನೋಡಿದೆ ಗೀತಿ, ನಾನಿತ್ತು ಬಂದಿದ್ದ ತಕ್ಷಣ ನೋಡಿದೆ ಇಬ್ರು ಕಿಸ್ಕಿಸ ಕಿಸ್ಕಿಸ ಅಂತ ಇರೋದು. ನಾನಿದ್ರೇನು ಬರೀ ಬಾಧೆ ಅವ್ರಕ. ಏನ್ ಮಾಡ್ತಾ ಇದೀಯ ಅಲ್ಲಿ ನಿಂತ್ಕೊಂಡು? ನಿಂಗೆ ಹೇಳ್ತಾ ಇರೋದು ಏನ್ ಮಾಡ್ತಾ ಇದೀಯ ಅಂತ.
ಥೋ ಥೇರಿಕೆ, ನಾನು ಇಲ್ಲಿರೋದೇ ಬೇಡಮ್ಮ, ನಾನು ಊರಾಗ ಹೊರ್ಟೋಗ್ಬಿಡ್ತೀನಿ. ಊರಾಗ ಹೋದ್ರೆ ಆ ಪಂಡಿತರ ಅಂಗಡಿ ಹತ್ರ ಕುತ್ಕೊಂಡ್ರೆ ನೆಮ್ಮದಿಯಾಗಿರ್ತದೆ ನಂಗೆ. ನಾನು ಇಲ್ಲಿರೋದೇ ಇಲ್ಲ.
ಅಲ್ಲ, ಇಷ್ಟೊತ್ತು ಹೋಗಿ ಒಂದ್ ಮೈಲಿ ದೂರ ನಿಂತ್ಕೊಂಡಿದ್ದೆ, ಇವಾಗ ಏನ್ ಬಂದಿಲ್ಲ ಕಿಸ್ಕಿಸ ಅಂತ ಇರೋದು ನೀನು?
ಅಯ್ಯೋ, ಒಳ್ಳೆ ತಲೆನೋವಾಯ್ತಲ್ಲಪ್ಪ ನಂಕ.
ನಾನ್ ಬಂದ್ರೆ ಓಡೋತಿ ಅತ್ತ? ಹಾ, ನಾನು ಆ ಕಡೆಗೆ ಹೋದ್ರೆ ಇಲ್ಲಿ ಬಂದು ನಿಂತ್ಕೊಂತೀಯ, ಇದೆಂತದ್ದು? ಯಾಕ ನಾನಿದ್ರೆ ನಿನ್ ಕಡ್ಡನ?
ಲೇ ಅಂಬುಜೆ, ನಾನು ದೇವ್ರಣೆಗೂ ಇನ್ಮೇಲೆ ತೋಟದ ಹತ್ರಕ್ಕೆ ಬರೋದೇ ಇಲ್ಲ, ತೋಟದ ಹತ್ರಕ್ಕೆ ಬರೋದೇ ಇಲ್ಲ. ಹ್ಞೂ, ಅದೇನ ಮಾಡ್ಕೊಂಡು ಆಳ್ ಬಿತ್ಕೊಂಡು ಹೋಗ್ರೆ. ಏನೋ ತೋಟದಾಗ್ರು ಅಷ್ಟೊತ್ತಂಗೆ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿ ಇರೋಣ ಅಂತ ಏನು ನಿಮ್ಮದು ರೋದ್ನೆ? ಏನ ರೋದ್ನೆ?
ಇವಾಗ ನಾನು ಬನ್ನಿ ತಾನೇ? ಹಾ, ನನ್ನ ನಾಚು ತುಳಿಬಿಟ್ಟು ಹೋಗಿದ್ದು ಹೋಗಿದ್ದೆ ಆ ಕಡೆಗೆ ನೀನು. ಇವಾಗ ನಾನು ಹತ್ತೋದ್ರೆ ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದೀಯಾ?
ಅಮ್ಮ, ನಂಗೆ ಯಾಕೆ ಬೇಕು? ನಾನು ಹೋಗಿ ಆ ಪಂಡಿತರ ಅಂಗಡಿ ಹತ್ರ ಕುತ್ಕೊಂತೀನಿ ನೆಮ್ಮದಿಯಾಗಿ.
ಹೋಗ್ ಹೋಗ, ಅಲ್ಕು ಬರ್ತೀನಿ. ಮುಂದುವರಿಯುವುದು.